Hello friends, welcome back to my channel. Friends, ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗನ್ನು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ಸ್ವಲ್ಪ ಹೊರಗಡೆ ಹೋಗೋದು ಕೂಡ ಇದೆ. ಸೊ ಎಲ್ಲಿಗೆ ಹೋಗೋದು, ಯಾಕೆ ಹೋಗ್ತಾ ಇರೋದು ಅದನ್ನು ಕೂಡ ಶೇರ್ ಮಾಡ್ತೀನಿ. ನಾನು ನಿಮ್ಗೆ ಆಲ್ರೆಡಿ ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೀನಿ ಸ್ಯಾರಿ ತೊಗೊಳ್ತಾ ಇದ್ದೀನಿ ಅಂತ, because ನಮ್ಮ ಮಾವ ಚಿಕ್ಕ ಮಾವನ ಮಗಳ ಮದುವೆ ಇದೆ ಅಂತ. ಸೊ ಹಾಗಾಗಿ ಆ್ಯಂಡ್ ಆ ವ್ಲಾಗನ್ನು ನೋಡಿಲ್ಲ ಅಂತಂದರೆ ನೋಡಿ, ಐ ಬಟನಲ್ಲಿ ಲಿಂಕ್ ಹಾಕಿರ್ತೀನಿ, ಇಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನೋಡಿ. ಆ್ಯಂಡ್ ಸೊ ಹಾಗಾಗಿ ಅದನ್ನು ಸ್ವಲ್ಪ ಎಂಬ್ರಾಯ್ಡ್ರಿಗೆ, ಸ್ಟಿಚಿಂಗಿಗೆ, ಹಾಗೆ ಪಾಪುಗೆ ಸ್ವಲ್ಪ ಡ್ರೆಸ್ ಮೆಟೀರಿಯಲ್ ತೊಗೋಬೇಕಿತ್ತು. ಸೊ ಇದಿಷ್ಟು ಕೆಲಸಗಳೆಲ್ಲ ಇದೆ. ಸೊ ಹಾಗಾಗಿ ಸ್ವಲ್ಪ ಹೊರಗಡೆ ಕೂಡ ಹೋಗೋದಿದೆ ಆ್ಯಂಡ್ ಅದನ್ನು ಕೂಡ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನಾನು ಪಾಪುಗೊಂದು ಚೇರ್ ತೊಗೊಂಡಿದ್ದೆ ಅಲ್ವಾ, ಅದರ ಡೀಟೇಲ್ಸ್ ಕೂಡ ಕೇಳ್ತಾ ಇದ್ರಿ. ಆ್ಯಂಡ್ ಚಿಕ್ಕ ಮಕ್ಕಳೆಲ್ಲ ಇದ್ದರೆ ಅವ್ರು ಕೂಡ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೊಡ್ತೀನಿ. ಅದಾದಮೇಲೆ ನಾವೆಲ್ಲಿ ಹೋಗ್ತಾ ಇದ್ದೀವಿ ಅದನ್ನು ಕೂಡ ಶೇರ್ ಮಾಡ್ತೀನಿ. ಸೊ ಫಸ್ಟ್ ಇವಾಗ ಆ ಚೇರ್ ಡೀಟೇಲ್ಸನ್ನು ನೋಡ್ಕೊಂಡು ಬನ್ನಿ.
ಫ್ರೆಂಡ್ಸ್, ನೋಡ್ಬೋದು ಈ ಚೇರ್ ಈ ಥರ ಇದೆ. ಆ್ಯಂಡ್ ಇದು ಅಟ್ಯಾಚ್ ಮಾಡ್ಬೋದು ಆ್ಯಂಡ್ ಡಿ ಅಟ್ಯಾಚ್ ಕೂಡ ಮಾಡ್ಬೋದು. ಈ ಟ್ರೇ ಥರ ಏನಿದೆ ಫ್ರಂಟು, ಸೊ ಅದನ್ನು ಪಾಪು ಮಕ್ಕಳನ್ನ ಇದರಲ್ಲಿ ಕೂರಿಸಿದ ನಂತರ ನಿಮ್ಗೆ ಅದನ್ನು ಹಾಕಿಬಿಟ್ರೆ ಸೇಫ್ ಆಗಿರುತ್ತೆ. ಅಷ್ಟು ಈಸಿಯಾಗಿ ಮಕ್ಕಳಿಗೆ ಎದ್ದೇಳೋದಕ್ಕಾಗೋದಿಲ್ಲ ಅದರಿಂದ, ಆ್ಯಂಡ್ ಕೆಳಗಡೆ ಬೀಳ್ತಾರೆ ಅನ್ನೋವಂಥ ಭಯ ಎಲ್ಲ ಬೇಡ. ಸೊ ಇವಾಗ ನೋಡಿ, ಈ ಥರ ಆರಾಮ್ಸೆ ಇದನ್ನು ತೆಗೆದು ನೀವು ಮಕ್ಕಳನ್ನ ಕೂರಿಸ್ಬೋದು. ಆಮೇಲೆ ಊಟ ಮಾಡಿಸ್ಬೇಕಾದ್ರೆಲ್ಲ ಇದು ಬೆಸ್ಟು. ನಾನಂತೂ ಫೀಡಿಂಗ್ ಚೇರ್ ಅಂತ ಏನೊಂದು ಬರುತ್ತೆ ಅಲ್ವಾ ಮಕ್ಕಳಿಗೆ, ಹೈ ಚೇರ್ ಅಲ್ಲ, ಸೊ ಅದು ನನಗೆ ಅಷ್ಟೊಂದು ಇಷ್ಟ ಆಗ್ತಾ ಇರಲಿಲ್ಲ. ಸುಮ್ಮನೆ ಅದು ಒಂದು ಊಟ ಮಾಡಿಸೋದಕ್ಕೆ ಅಂತ ಅನ್ನೋದು ಬಿಟ್ಟರೆ ಬೇರೆ ಏನೋ ಅದೊಂದು ನೋಡೋದಕ್ಕೆ ಅಷ್ಟೊಂದು ನಂಗೆ ಇಷ್ಟ ಇಲ್ಲ. ಆ್ಯಂಡ್ ಅದರಲ್ಲಿ ಅವ್ರ ಮತ್ತೆ ಅವ್ರಿಗೆ ಕೂತ್ಕೊಂಡು ಈ ಟಿ ವಿ ನೋಡೋದು ಆ ಥರ ಎಲ್ಲ ಸ್ವಲ್ಪ ದೊಡ್ಡವರಾದ್ಮೇಲೆ ಅದನ್ನೆಲ್ಲ ಮಾಡಿಸೋದಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ ಅಂತ ಅನ್ನಿಸ್ತು. ಸೊ ಹಾಗಾಗಿ ಬೇರೆ ಥರ ಏನಾದರೂ ಚೇರ್ ಇದೆಯಾ ಅಂತ ನೋಡ್ತಾ ಇದ್ದೆ. ಸೊ ಅವಾಗ ನಂಗೆ ಸಿಕ್ಕಿದ್ದು ಈ ಚೇರು. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಆಗಿರ್ಬೋದು ಆ್ಯಂಡ್ ತುಂಬ ಈಸಿಯಾಗಿ ರಿಮೂವ್ ಮಾಡ್ಬೋದು. ನೋಡೋದಕ್ಕೂ ಅಷ್ಟೇ ಬೇರೆ ಬೇರೆ ಕಲರ್ಸಲ್ಲಿದೆ. ನಾನು ರೆಡ್ ಕಲರನ್ನು ತೊಗೊಂಡೆ, ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಅದನ್ನು ಈಸಿಯಾಗಿ ವಾಶ್ ಮಾಡ್ಬೋದು. ನಾವು ಏನಾದರೂ ಗಲೀಜು ಮಾಡಿಕೊಂಡ್ರು ಮಕ್ಕಳು ಊಟ ಮಾಡುವಾಗ ಅಂತಂದರೆ ಆರಾಮ್ಸೆ ಅದನ್ನು ವಾಶ್ ಕೂಡ ಮಾಡ್ಬೋದು. ಸೊ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈ ಚೇರ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಇಂಟ್ರೆಸ್ಟ್ ಇರೋರು ಚೆಕ್ ಮಾಡಿ.
Friends, welcome back to my channel. Friends, ಇವಾಗ ಹೊರಗಡೆ ಹೊರಟಿದ್ದೀವಿ. ಸೊ ನನ್ನ ನಾನು ಸ್ಯಾರಿ ತೊಗೊಂಡಿದ್ದೆ ಅಲ್ಲ, ಅದು ಒಂದು ಎಂ ಎಂಬ್ರಾಯ್ಡ್ರಿ ಮಾಡಿಸೋದಕ್ಕೆ ಅಂತ ಪುತ್ತೂರಲ್ಲಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ಅಲ್ಲಿ ಕೊಡ್ತಾ ಇರೋದು, ಗೊತ್ತಿಲ್ಲ ಹೇಗೆ ಮಾಡ್ತಾರೋ ಏನು ಅಂತ. ನೋಡಿ, ನಾನು ಶಾಪ್ ಡೀಟೇಲ್ಸ್ ಎಲ್ಲ ಕೊಡ್ತೀನಿ, ಹೆಂಗಾಗತ್ತೆ ಅಂತ ನೋಡಬೇಕು. ಆ್ಯಂಡ್ ಎಲ್ಲಿ ಅಂತಲೂ ತೋರಿಸ್ತೀನಿ, ಇಲ್ಲಿ ಕೊಡ್ತಾ ಇರೋದು ಅಂತ. ಆ್ಯಂಡ್ ಪಾಪಗೊಂದು ಸ್ಕರ್ಟ್ ಸ್ಟಿಚ್ ಮಾಡಿಸ್ಬೇಕಿತ್ತು. ಸೊ ಅದಕ್ಕೊಂದು ಸ್ವಲ್ಪ ಮೆಟೀರಿಯಲ್ಸ್ ಎಲ್ಲ ಬೇಕು, ಅದನ್ನೆಲ್ಲ ತೊಗೊಳ್ಬೇಕು. ಆ್ಯಂಡ್ ಎಂಬ್ರಾಯ್ಡ್ರಿ ಶಾಪ್ಗೆ ಹೋಗ್ಬೇಕು. ನನಗೆ ಅಷ್ಟೊಂದು ಕೆಲಸ ಇರೋದು, ಬಟ್ ನನ್ನ ಹಸ್ಬೆಂಡ್ಗೆ ಬೇರೆ ಕೆಲಸಗಳಿದೆ. ಸೊ ಅದೆಲ್ಲ ಮುಗಿಸ್ಕೊಂಡು ಇವಾಗ ವಾಪಸ್ ಬರಬೇಕು. ಆ್ಯಂಡ್ ಇವಾಗಷ್ಟೇ ಹೊರಟಿದ್ದೀವಿ ನೋಡಿ ಇಲ್ಲಿ ಪಾಪು. ಆ್ಯಂಡ್ ಬನ್ನಿ ಹೋಗೋಣ, ನಾವು ಎಲ್ಲಿ ಹೋಗ್ತೀವಿ ಅದನ್ನೆಲ್ಲ ಶೇರ್ ಮಾಡ್ತೀನಿ, ಸರಿನಾ?
ಫ್ರೆಂಡ್ಸ್, ಇವಾಗ ನಾವು ನೋಡಿ ಪುತ್ತೂರು ದೇವಸ್ಥಾನದ ಎದುರುಗಡೆ ಇದ್ದೀವಿ. ಇನ್ನೇನು ಒಂದು ಸ್ವಲ್ಪ ದಿನದಲ್ಲಿ ಪುತ್ತೂರು ಜಾತ್ರೆ ಕೂಡ ಶುರು ಆಗುತ್ತೆ. ಸೊ ಎಲ್ಲ ರೆಡಿ ಕೂಡ ಮಾಡ್ತಾಯಿದ್ರು ನೋಡ್ಬೋದು. ರಥ ಎಲ್ಲ ಹೊರಗಡೆ ಇಟ್ಟಿದ್ದಾರೆ, ಅದನ್ನು ಕೂಡ ಇನ್ನೂ ಚೆನ್ನಾಗಿ ಡೆಕೋರೇಟ್ ಎಲ್ಲ ಮಾಡ್ತಾರೆ. ಸೊ ತುಂಬಾ ರಶ್ ಇತ್ತು ಇವತ್ತು. ನಾವು ಆ್ಯಕ್ಚುಲಿ ಹೊರಟಿದ್ದ ದಿನ ತುಂಬ ಅಂದರೆ ತುಂಬಾ ರಶ್ ಇತ್ತು. ಸೋಮವಾರ ಹೋಗಿದ್ವಿ, ಸೊ ಸಿಕ್ಕಾಪಟ್ಟೆ ರಶ್ ಇತ್ತು. ಹಾಗಾಗಿ ನೋಡ್ಬೋದು ಸಂತೆ ಇರುತ್ತೆ ನೋಡಿ ಪುತ್ತೂರಲ್ಲಿ, ಸೋಮವಾರ ಸಂತೆ ಪುತ್ತೂರಿನವ್ರಿಗೆಲ್ಲರಿಗೂ ಗೊತ್ತಿರುತ್ತೆ. ಸೊ ತುಂಬ ಜನ ಇದ್ದರು ಕೂಡ. ಆ್ಯಂಡ್ ಕೋರ್ಟ್ ರೋಡಲ್ಲಂತೂ ಹೋಗೋದಕ್ಕೆ ಆಗೋದಿಲ್ಲ. ಸೊ ನಾನು ಇವಾಗ ಹೋಗ್ತಾ ಇರೋದು ಬಂದು ಪರಾಗ್ ಇದೆಯಲ್ಲ ಮ್ಯಾಚಿಂಗ್ ಸೆಂಟರು, ಸೊ ಅಲ್ಲಿಗೆ ಹೋಗ್ತಾ ಇರೋದು. ಸೊ ಅಲ್ಲಿಂದ ಪಾರ್ಕ್ ಮಾಡಿ ದೇವಸ್ಥಾನದ ಹತ್ರ ಪಾರ್ಕ್ ಮಾಡಿಬಿಟ್ಟು ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ತುಂಬಾ ಜನ ಇದ್ದರು ಕೂಡ ನೋಡ್ಬೋದು, ಸಿಕ್ಕಾಪಟ್ಟೆ ಜನ ಇದ್ದರು. ನಡ್ಕೊಂಡು ಹೋಗೋದಕ್ಕೂ ತುಂಬ ಕಷ್ಟ, ಅಷ್ಟೊಂದು ಜನ ಇರ್ತಾರೆ ಸಂತೆ ಇರೋ ದಿನ ಅಂತೂ ಪುತ್ತೂರಲ್ಲಿ. ಆ್ಯಂಡ್ ರೋಡ್ ಕೂಡ ಅಷ್ಟಷ್ಟೇ ಇರುತ್ತೆ ಅಲ್ವಾ, ಆ ಕಡೆ ಈ ಕಡೆ ಎಲ್ಲ ಜನ ನಡ್ಕೊಂಡು, ಆಮೇಲೆ ಅಂಗಡಿಗಳೆಲ್ಲ ಹಾಕಿರ್ತಾರೆ. ಸೊ ಅಷ್ಟರಲ್ಲಿ ನಾವು ನಡ್ಕೊಂಡು ಹೋಗೋದಕ್ಕೂ ಜಾಗನೇ ಇರೋದಿಲ್ಲ, ತುಂಬ ವೆಹಿಕಲ್ಸ್ ಕೂಡ ಆ ಕಡೆ ಈ ಕಡೆ ಹೋಗ್ತಾ ಇರುತ್ತೆ. ಹೆಂಗೋ ಮಾಡಿಬಿಟ್ಟು ಈ ಬಿಸಿಲಿಗೆ ನಡ್ಕೊಂಡು ಬರ್ತಾ ಇದ್ದೀವಿ. ಆ್ಯಂಡ್ ಪಾಪು ಕೂಡ ಇರೋದ್ರಿಂದ ಬರೋದೆಲ್ಲ ಸ್ವಲ್ಪ ಈ ಥರ ಎಲ್ಲ ರೋ ನಡ್ಕೊಂಡು ಹೋಗ್ಬಿಟ್ಟು ಶಾಪಿಂಗ್ ಮಾಡೋದು ಈ ಬಿಸಿಲಲ್ಲಿ ಸ್ವಲ್ಪ ಕಷ್ಟ ಅಂತಲೇ ಅನಿಸುತ್ತೆ. ಬಟ್ ಏನು ಮಾಡೋದಕ್ಕಾಗೋದಿಲ್ಲ. ನಾವು ಆ್ಯಕ್ಚುಲಿ ಸೋಮವಾರ ಬಿಟ್ಟು ಬೇರೆ ದಿನ ಹೋಗಿದ್ರೆ ಈಸಿ ಆಗ್ತಿತ್ತು, ಇಲ್ಲೇ ಪಾರ್ಕ್ ಮಾಡ್ಬೋದಿತ್ತು. ಬಟ್ ಬೇರೆ ಆಪ್ಷನ್ ಇಲ್ಲದೆ ಸೋಮವಾರನೇ ಹೊರಟಿದ್ವಿ. ಆ್ಯಂಡ್ ಇವಾಗ ಆಲ್ಮೋಸ್ಟ್ ರೀಚ್ ಆದ್ವಿ ನೋಡಿ ಪರಾಗ್ ಹತ್ರ. ಇಲ್ಲಿ ಒಂದು ನನಗೆ ನನ್ನ ಸ್ಯಾರಿ ನೋಡ್ಬೋದು, ಇಲ್ಲಿದೆ. ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ ನಿಮಗೆ ಲೈಟಿಂಗ್ಸಲ್ಲಿ. ನಾನು ರೆಡಿ ಆದಮೇಲೆ ಮತ್ತೆ ನಿಮಗೆ ತೋರಿಸ್ತೀನಿ ಅಂತ ಲಾಸ್ಟ್ ಹೇಳಿದ್ದೆ ಅಲ್ವಾ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಆದರೆ ತೋರಿಸ್ತೀನಿ ನನಗೆ ರೆಡಿಯಾಗಿ ಸಿಕ್ಕಿದ್ರೆ ಸ್ಯಾರಿ, ಓಕೆನಾ. ಇವಾಗ ಪಾಪುಗೋಸ್ಕರ ನಾನು ಡ್ರೆಸ್ ಮತ್ತು ಸ್ಕರ್ಟು ಸ್ಕರ್ಟ್ ಮತ್ತು ಟಾಪ್ ಸ್ಟಿಚ್ ಮಾಡೋದಕ್ಕೆ ಮೆಟೀರಿಯಲ್ ನೋಡ್ತಾ ಇದ್ದೀನಿ, ಯಾವ್ದು ಕಾಂಬಿನೇಷನ್ ಚೆನ್ನಾಗಿದೆ ಅಂತ. ಎಕ್ಸಾಕ್ಟ್ ಮ್ಯಾಚ್ ಅಂತ ಏನೂ ಇಲ್ಲ, ಬಟ್ ಒಂದು ಸ್ವಲ್ಪ ಮ್ಯಾಚ್ ಆಗೋ ಥರ ನೋಡ್ತಾ ಇದ್ದೀನಿ. ನಮ್ಮ ಮೂರು ಜನ ಕಾಸ್ಟ್ಯೂಮ್ ಕೂಡ ಸೊ ಆಡಾಗಿ ಕಾಣಿಸೋದು ಬೇಡ ಅಂತ, ಆಲ್ಮೋಸ್ಟ್ ಸೇಮ್ ಇರಲಿ ಅಂತ ಅನ್ನೋದಕ್ಕೋಸ್ಕರ. ಸೊ ಇಲ್ಲಿ ನೋಡ್ತಾ ಇದ್ದೀವಿ ಯಾವ್ದು ಚೆನ್ನಾಗಿದೆ ಅಂತ. ಸುಮಾರು ಆಪ್ಷನ್ ಇದೆ. ನನಗಂತೂ ನೋಡಿದಾಗ ಎಷ್ಟೊಂದು ಚೆನ್ನಾಗಿರೋದಿದೆ ಅಂತ ಅನ್ನಿಸ್ಬಿಡ್ತು. ತುಂಬ ಚೆನ್ನಾಗಿರೋದಿದೆ ಸುಮಾರಷ್ಟು. ನಾನು ಇನ್ನು ನೆಕ್ಸ್ಟ್ ಯಾವಾಗಾದರೂ ಒಂದು ಕಲರ್ ತುಂಬ ಇಷ್ಟ ಆಯಿತು ನನಗೆ. ಬಟ್ ಈ ಮಕ್ಕಳಿಗೆಲ್ಲ ಈ ಥರ ಸ್ಟಿಚ್ ಮಾಡಿದ್ರು ಜಾಸ್ತಿ ಹೊತ್ತು ಹಾಕೋದು ಇಲ್ಲ. ಆಮೇಲೆ ಆ ಥರ ಚೆನ್ನಾಗಿ ನಮಗೆ ತುಂಬ ದೊಡ್ಡ ಫಂಕ್ಷನ್ಗೆಲ್ಲ ಹಾಕ್ಬೋದು ಅಷ್ಟೇ. ಈ ಥರ ಆರಾಮ್ಸೆ ಡೈಲಿ ವೇರ್ ಮಾಡೋದಕ್ಕೆಲ್ಲ ಆಗೋದಿಲ್ಲ. ಬಟ್ ತುಂಬ ಚೆನ್ನಾಗಿರೋ ಕಲರ್ಸ್ ಎಲ್ಲ ಇತ್ತು. ಇನ್ನೊಂದು ಸರಿ ಯಾವಾಗಾದರೂ ನೋಡಬೇಕು, ತಗೋಬೇಕು, ಸ್ಟಿಚ್ ಮಾಡಿಸ್ಬೇಕು, ಚೆನ್ನಾಗಿರುತ್ತೆ. ನಿಮಗೆ ನಿಮ್ಮ ನಮಗೇನೆ ಸ್ಟಿಚ್ ಮಾಡೋದಕ್ಕೆ ಗೊತ್ತಿದ್ದರೆ ಅದಂತೂ ಇನ್ನೂ ಬೆಸ್ಟು. ಯಾವ ಥರ ಪೀಸ್ ಬೇಕಾದರೂ ತೊಗೊಂಡು ಸ್ಟಿಚ್ ಮಾಡ್ಕೋಬೋದು. ಸೊ ಅದು ಒಂದು ತುಂಬಾ ಅಡ್ವಾಂಟೇಜ್ ಸ್ಟಿಚಿಂಗ್ ಗೊತ್ತಿದ್ರೆ ಅಲ್ವಾ. ಆ್ಯಂಡ್ ಇವಾಗ ನೋಡಿ ಇಲ್ಲೆಲ್ಲ ಲೈನಿಂಗ್ ಅದೆಲ್ಲ ತೊಗೊಳ್ತಾ ಇದ್ದೀನಿ. ತುಂಬ ಕಲೆಕ್ಷನ್ ಇದೆ ಇಲ್ಲಂತೂ. ನಿಮಗೆ ಆ ಕಲರ್ ಸಿಕ್ಕಿಲ್ಲ, ಆ ಮೆಟೀರಿಯಲಲ್ಲಿ ಸಿಕ್ಕಿಲ್ಲ ಅನ್ನೋದೇ ಇಲ್ಲ, ಎಲ್ಲ ಥರದ್ದು ಸಿಗುತ್ತೆ ನಿಮಗೆ. ಬೇರೆ ಡ್ರೆಸ್ಗೆ ಮ್ಯಾಚ್ ಮಾಡಬೇಕು ಅಂತಂದ್ರೂ ಸಿಗುತ್ತೆ. ಇಲ್ಲ ಸ್ಯಾರಿನ ನೀವೇ ಇಲ್ಲಿ ಮೀಟರ್ ಗಟ್ಟು ಸಿಕ್ಸ್ ಮೀಟರ್ಸ್ ಎಲ್ಲ ತೊಗೊಂಡು ನೀವೇ ಸ್ಯಾರಿಗೆಲ್ಲ ಡಿಸೈನ್ ಮಾಡ್ತೀರಾ ಅಂತಂದ್ರೂ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿದೆ ಕಲೆಕ್ಷನ್ಸು. ನಿಮಗೆ ಯಾರಿಗಾದ್ರೂ ಗೊತ್ತಿಲ್ಲ ಅಂತಂದರೆ ಇಲ್ಲಿ ಟ್ರೈ ಮಾಡಿ. ಎಲ್ಲ ಥರದ ಡ್ರೆಸ್ ಮೆಟೀರಿಯಲ್ಸ್ ಆಗಿರ್ಬೋದು,
ನಿಮಗೆ ಈ ಥರ ಬೇಕು ಲೈನಿಂಗ್ ಆ ಥರದ್ದೆಲ್ಲ ಐಟಮ್ಸ್ ಕೂಡ ಸಿಗುತ್ತೆ. ಸೊ ಇವಾಗ ಅಲ್ಲಿಂದ ಡೈರೆಕ್ಟಾಗಿ ನೋಡಿ, ಇಲ್ಲಿ ಸಿ ಪಿ ಸಿ ಪ್ಲಾಜಾ ಇದೆಯಲ್ಲ, ಈ ರಾಮ ಹೋಟೆಲ್ ಅಂತ ಇದೆಯಲ್ಲ, ಅದರ ಪಕ್ಕದಲ್ಲೇ ಇದೆ ಒಂದು ಬಿಲ್ಡಿಂಗು. ಸೊ ಅಲ್ಲಿಗೆ ಬಂದಿದ್ದೀವಿ. ಅಲ್ಲಿ ಬ್ರಿಯಾನ್ಸ್ ಅಂತ ಒಂದು ಟೈಲರ್ ಶಾಪ್ ಇದೆ. ಟೈಲರ್ ಶಾಪ್ ಅನ್ನೋದಕ್ಕಿಂತ ಒಂದು ಸ್ಟಿಚಿಂಗ್ ಮೆಟೀರಿಯಲ್ಸು ಎಲ್ಲ ಸಿಗುವಂಥ ಶಾಪು. ಅಲ್ಲಿ ಎಂಬ್ರಾಯ್ಡ್ರಿ ಕೂಡ ಮಾಡ್ತಾರೆ. ಸೊ ನಾನು ಅಲ್ಲಿ ಕೊಡೋಣ ಅಂತ ಬಂದಿದ್ದೀನಿ. ಫಾರ್ the first time ನಾನು ಇಲ್ಲಿ ಕೊಡ್ತಾ ಇರೋದು. ಮುಂಚೆ ನಾನು ಬೇರೆ ಕಡೆ ಕೊಡ್ತಾ ಇದ್ದೆ. ಇಲ್ಲಿ ಟ್ರೈ ಮಾಡೋಣ ಅಂತಂದ್ಬಿಟ್ಟು ಈ ಸತಿ ಇಲ್ಲಿ ಕೊಡೋಣ ಅಂತ ಬಂದಿದ್ದೀನಿ. ನೋಡಬೇಕು ಹೆಂಗೆ ಸ್ಟಿಚ್ ಮಾಡಿಕೊಡ್ತಾರೆ ಏನು ಎತ್ತ ಅಂತ. ಸೊ ಇವಾಗ ಅಲ್ಲಿ ಡಿಸೈನ್ಸ್ ಎಲ್ಲ ಸುಮಾರಷ್ಟಿತ್ತು ನೋಡಿ, ಬುಕ್ಕಲ್ಲೆಲ್ಲ ಇತ್ತು. ಸೊ ನನಗೆ ಯಾವ ಡಿಸೈನ್ ಬೇಕು ಅಂತ ಹುಡುಕ್ತಾ ಇದ್ದೆ. ನಾನು ಫೈನಲಿ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಡಿಸೈನ್ ಒಂದು, ಅದನ್ನು ಸೆಲೆಕ್ಟ್ ಮಾಡಿದೆ. ಕ್ಲೀನಾಗಿ ನಂಗೆ ವೀಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ, ಬಟ್ ನೋಡಿ ನಾನು ಇಲ್ಲಿ ಏನು ಅಂತ ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ, ನಿಮ್ಗೆ ಗೊತ್ತಾಗತ್ತೆ ಆವಾಗ. ನೀವು ಯಾರಾದರೂ ಇಲ್ಲಿ ಸ್ಟಿಚ್ ಕೊಟ್ಟಿದ್ದೀರಾ ಏನು ಅಂತಲೂ ಹೇಳಿ, ನನಗೆ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಕೊಟ್ಟಿರೋದು. ನಾನು ಮೆಷಿನ್ ಎಂಬ್ರಾಯ್ಡ್ರಿನೇ ಓಕೆ ಅಂತ ಹೇಳಿದ್ದೆ, ನನಗೆ ಯಾಕೋ ಹ್ಯಾಂಡ್ ವರ್ಕ್ ಎಲ್ಲ ಬೇಡ ಅಂತ ಅನ್ನಿಸ್ತು. ಸೊ ಮೆಷಿನ್ ಎಂಬ್ರಾಯ್ಡ್ರಿ ಒಂದು ಮಾಡಿಸೋಣ ಅಂತ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಇಲ್ಲಿ ಇದನ್ನೆಲ್ಲ ಅವರು ಬರ್ಕೋತಾಯಿದ್ರು, ನಮ್ಗೆ ಯಾವ ಥರ ಥ್ರೆಡ್ ಬೇಕು, ಯಾವ ಕಲರಲ್ಲಿ ಬೇಕು ಅಂತ ನಮ್ಮ ಹತ್ರನೇ ಕೇಳ್ತಾರೆ. ಸೊ ನಾವೇ ಬೇಕಾದನ್ನು ಪಿಕ್ ಮಾಡ್ಬೋದು. ಸೊ ನಾನು ಕೂಡ ಒಂದು ನನ್ನ ಬ್ಲೌಸ್ಗೆ ಮ್ಯಾಚ್ ಆಗೋ ಥರ ಒಂದು ಸೆಲೆಕ್ಟ್ ಮಾಡಿದೆ. ಆ್ಯಂಡ್ ಫೈನಲಿ ಆಯಿತು, ಹೆಂಗೋ ಕೊಟ್ಬಿಟ್ಟು ಇವಾಗ ವಾಪಸ್ ಹೋಗ್ತಾ ಇದ್ದೀವಿ. ನಾನಲ್ಲಿ ಮಾತಾಡಿದೆ, ಬಟ್ ಅದೇನೂ ರೆಕಾರ್ಡೇ ಆಗಿಲ್ಲ, ಕ್ಲೀನಾಗಿ ಕೇಳಿಸ್ತಾನೆ ಇರಲಿಲ್ಲ, ಸಿಕ್ಕಾಪಟ್ಟೆ ರಶ್ ಇತ್ತು ಅಲ್ವಾ. ಸೊ ಹಾಗಾಗಿ ಹಾಗೆ ಇವಾಗ ಅಲ್ಲಿಂದ ವಾಪಸ್ ಹೊರಟ್ವಿ. ನನಗೆ ಕೆಲಸಗಳೆಲ್ಲ ಮುಗಿಯೋ ಅಷ್ಟರಲ್ಲಿ ಒಂದು ಗಂಟೆ ಮೇಲಾಗಿತ್ತು. ಸೊ ಇವಾಗ ಹಾಗೆ ವಾಪಸ್ ಹೊರಟ್ವಿ, ಮನೆ ಹತ್ರನೇ ರೀಚ್ ಆಗ್ತಾ ಇದ್ದೀವಿ ಇನ್ನೇನು. ಸೊ ಮನೆಗೆ ಹೋದ್ಮೇಲೆ ಮತ್ತೆ ವ್ಲಾಗನ್ನು ನಾನು ಕಂಟಿನ್ಯೂ ಮಾಡ್ತೀನಿ. ಸಖತ್ ಬಿಸಿಲು ಅಂದರೆ ಬಿಸಿಲು ಇವಾಗಂತೂ, ಹೊರಗಡೆ ಹೋಗೋದೇ ಬೇಡ ಅಂತ ಅನಿಸುತ್ತೆ. ಬಟ್ ಈ ಥರ ಕೆಲವೊಂದು ಕೆಲಸಗಳಿಗೆ ಹೋಗದೇ ಇದ್ದರೆ ಆಗೋದು ಇಲ್ಲ.
ಫ್ರೆಂಡ್ಸ್ ನೋಡಿ, ಇವಾಗಷ್ಟೇ ನಮ್ಮ ಪುಟಾಣಿ ಎದ್ಬಿಟ್ಟಿದ್ದಾಳೆ. ಬಾ ಹರವಪ್ಪ ಬಾ, ಇನ್ನು ಅವಳನ್ನು ವಾಕಿಂಗ್ ಕರ್ಕೊಂಡು ಹೋಗಬೇಕು. ಸೊ ಹೊರಗಡೆ ಎಲ್ಲ ಹೋಗಿ ಬಂದಿದ್ದು ಅಲ್ವಾ, ತುಂಬ ಸೆಕೆ ಇತ್ತು, ಚೆನ್ನಾಗಿ ನಿದ್ದೆ ಮಾಡಿದ್ಲು, ತುಂಬ ಸುಸ್ತಾಗ್ಬಿಟ್ಟಿತ್ತು ಅವಳಿಗೂ. ಇವಾಗಂತೂ ಹೊರಗಡೆ ಹೋಗೋದೇ ಬೇಡ ಅನ್ಸ್ಬಿಟ್ಟತ್ತೆ, because ಅಷ್ಟೊಂದು ಒಂಥರ ಸೆಕೆ ಆಗಿಬಿಟ್ಟು ತಲೆ ಭಾರ ಅನ್ಸೋದಕ್ಕೆ ಸ್ಟಾರ್ಟ್ ಆಗಿಬಿಡತ್ತೆ. ಮಕ್ಳಿಗಂತೂ ಕೇಳೋದೇ ಬೇಡ. ಸೊ ಬನ್ನಿ ಇವಾಗ ಹೊರಗೆ.
ಇವಾಗಂತೂ ಸಮ್ಮರಲ್ಲಂತೂ ಒಂದು ಏಳು ಗಂಟೆ ಆದ್ರೂ ನಾವು ಆರಾಮ್ಸೆ ಓಡಾಡ್ಬೋದು, ಲೈಟೆಲ್ಲ ಇಲ್ಲದೆ ಅಷ್ಟು ಚೆನ್ನಾಗಿ ಬೆಳಕಿರತ್ತೆ. ಸೊ ಇವಾಗ ಟೈಮ್ ಬಂದುಬಿಟ್ಟು ಆರು ಗಂಟೆ ಮೇಲಾಯಿತು, ಬಟ್ ನೋಡಿ ಎಷ್ಟು ಚೆನ್ನಾಗಿ ಬೆಳಕಿದೆ ಅಂತ. ಸೊ ಹಾಗೆ ಇಲ್ಲೆಲ್ಲ ನೋಡಿಕೊಂಡು ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನಾನು ಮತ್ತು ಪಾಪು. ಸ್ವಲ್ಪ ಅವಳಿಗೂ ರಿಫ್ರೆಶ್ ಆಗುತ್ತಿಲ್ಲ ಅಂತಂದ್ರೆ ಅದೇನಿದೆ ಮೂಡಲ್ಲೇ ಇರ್ತಾಳೆ, ಸುಮಾರು ಟೈಮ್ ತೊಗೊಳ್ತಾಳೆ ಆಮೇಲೆ ಮತ್ತೆ ಒಂದು ಆ್ಯಕ್ಟಿವ್ ಆಗಿ ಆಟ ಆಡೋದಕ್ಕೆ ಶುರು ಮಾಡೋದಕ್ಕೆ. ಸೊ ಈ ಥರ ವಾಕ್ ಕರ್ಕೊಂಡು ಬಂದಾಗ ಅವಳು ಚೆನ್ನಾಗಿ ಒಂದು ಸ್ವಲ್ಪ ಆ್ಯಕ್ಟಿವ್ ಆಗ್ತಾಳೆ ಅಂತ ನನಗನ್ಸುತ್ತೆ. ಸೊ ಈವ್ನಿಂಗ್ ಯಾವತ್ತೂ ಅವಳನ್ನು ವಾಕಿಂಗ್ ಕರ್ಕೊಂಡು ಹೋಗ್ತೀನಿ, ಅವಳು ತುಂಬ ಎಂಜಾಯ್ ಮಾಡ್ತಾಳೆ ಕೂಡ ಆ ಟೈಮನ್ನು. ಸೊ ಹಾಗೆ ಇಲ್ಲಿ ನೋಡಿ ಗೇರು ಬೀಜದ ಹಣ್ಣಿತ್ತು, ನನಗೆ ತುಂಬ ಇಷ್ಟ, ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗೆ. ಸೊ ಇಲ್ಲಿ ಒಂದು ಚೆನ್ನಾಗಿರೋ ಹಣ್ಣಿತ್ತು, ಸೊ ಅದನ್ನು ಹಾಗೆ ಕೊಯ್ಕೊಂಡು ಮನೆಗೆ ಹೋಗ್ಬೇಕಿನ್ನು.
ಆ್ಯಂಡ್ ಉಪ್ಪೆಲ್ಲ ಹಾಕ್ಬಿಟ್ಟು ತಿನ್ಬೇಕು, ಅವಾಗ ಚೆನ್ನಾಗಿರುತ್ತೆ ಇದು.
ಚೆನ್ನಾಗಿದೆ. ಇದೊಂದು ಸ್ವಲ್ಪ ಇದಾಗ್ಬಿಟ್ಟಿದೆ, ಅದು ಬಿಟ್ಟರೆ ಚೆನ್ನಾಗಿದೆ. ಸುಮ್ಮನೆ ಸಂಜೆ ಹೊತ್ತು ಬರೋದಕ್ಕೆ ಚೆನ್ನಾಗಿರತ್ತೆ. ಮತ್ತು ಈ ಸೆಕೆಗೆ ಏನೋ ಗೊತ್ತಿಲ್ಲ, ನಂಗೆ ತುಂಬಾ ಒಂಥರ ಇರಿಟೇಷನ್ನು, ತುಂಬ ಸೆಕೆಯಪ್ಪ, ಏನೋ ತಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಮಳೆ ಅಂತೂ ಬರೋ ಲಕ್ಷಣನೇ ಇಲ್ಲ. ಇವಾಗ ನೋಡಿ ಇಲ್ಲೇ ಕಲ್ಲಲ್ಲಿ ಕೂತ್ಕೊಂಡಿದ್ದೀವಿ. ಮಾವಿನ ಮರ ಇದೆಯಲ್ಲ ಇಲ್ಲಿ, ಅದ್ರ ಬುಡದಲ್ಲೇ ಕೂತ್ಕೊಂಡಿದ್ದೀವಿ. ಒಂದು ಕಲ್ಲಿದೆ, ಚೆನ್ನಾಗಿ ಕೂತ್ಕೊಳ್ಬೋದು ಸ್ವಲ್ಪ ಹೊತ್ತು. ಸ್ವಲ್ಪ ಹೊತ್ತು ಇಲ್ಲಿ ಕೂತಿದ್ದು ಆಮೇಲೆ ಹೋಗೋದು. ಇನ್ನು ಸೊಳ್ಳೆ ಕಚ್ಚೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಅದಕ್ಕಿಂತ ಮುಂಚೆ ಹೋಗಬೇಕು. ಸೊ ಹಾಗೆ ಸ್ವಲ್ಪ ಹೊತ್ತು ಇಲ್ಲೇ ಇರೋಣ ಅಂತ ಆ ಕಡೆ ಈ ಕಡೆ ನೋಡ್ಕೊಂಡು ತುಂಬ ಪ್ರಶಾಂತವಾಗಿದೆ, ಏನೂ ಸೌಂಡೇ ಕೇಳಿಸೋದಿಲ್ಲ. ಸೊ ಹಕ್ಕಿಗಳು ಸೌಂಡ್ ಮಾತ್ರನೇ ಇದೆ. ನಾನೊಂದು ಟವಲ್ ತೊಗೊಂಡ್ಬಂದಿದ್ದೆ, ಅದನ್ನು ತಗೊಂಡ್ಲಿ ಇವಾಗ. ಇವಾಗಂತೂ ಏನಾದರೂ ಬಟ್ಟೆ ಸಿಕ್ಕಿದ್ರೆ ಸಾಕು, ಅದನ್ನೆಲ್ಲ ಆಟ ಆಡ್ಕೊಂಡಿರ್ತಾಳೆ. ಅವಳ ಶಾರ್ಟ್ಸ್ ಆಗಿರ್ಬೋದು, ಅವಳ ಟೀ ಶರ್ಟ್ಸ್ ಆಗಿರ್ಬೋದು, ಇಲ್ಲ ನಮ್ದು ಏನಾದರೂ ಡ್ರೆಸ್ ಸಿಕ್ಕಿದ್ರೂ ಸಾಕಾಗುತ್ತೆ. ಸೊ ಅದೇನೋ ಕೊಡೋದೇ ಇಲ್ಲ. ಆಮೇಲೆ ಅದನ್ನೆಲ್ಲ ನೆಲಕ್ಕೆ ಹಾಕ್ಬಿಟ್ಟು ಒರೆಸ್ಬಿಟ್ಟು ಆಮೇಲೆ ತಗೋ ಅನ್ನೋ ಥರ ಇರುತ್ತೆ. ಫುಲ್ ಮಣ್ಣು ಮಾಡಿಬಿಟ್ಟು ಕೊಡ್ತಾಳೆ ಆಮೇಲೆ ನೆಲದಲ್ಲೆಲ್ಲ ಹಾಕಿ. ಇವಾಗ ನೋಡಿ ತೊಗೊಂಡಿದ್ದಾಳೆ, ಯಾವಾಗ ಬೀಳಿಸ್ತಾಳೆ ಗೊತ್ತಿಲ್ಲ. ಅಲ್ಲ ಕಂದ, ಹಾಯ್ ಫ್ರೆಂಡ್ಸ್ ಮಾಡು, ಹಾಯ್ ಮಾಡು, ಹಾಯ್. ಅವಳ ಕೈಯಲ್ಲಿ ನೋಡಿ ಒಂದು ಸ್ಟಿಕ್ಕರ್ ಇದೆ, ಅದನ್ನು ತೆಗಿತಾ ಇದ್ದಾಳೆ. ಆ್ಯಂಡ್ ಸ್ಟಿಕ್ಕರ್ ತೆಗಿತಾ ಇದ್ದಾಳೆ ನೋಡಿ. ಎಲ್ಲಿದು ಉಪ್ಪಿ ಬೊಟ್ಟು ಎಲ್ಲಿದು? ಅಲ್ಲಿದ್ದ ಬೊಟ್ಟು. ಓಹೋ, ಹಾಯ್ ಫ್ರೆಂಡ್ಸ್ ಮಾಡು. ಪಪ್ಪೆ ಬೇಕಾ? ನೋಡಿ ಇದು ಬೇಕಂತೆ ಟವಲ್. ಚೆನ್ನಾಗಿದೆ ಇದ್ರ ಅಡಿಯಲ್ಲಿ ಕೂತ್ಕೊಳ್ಳೋದು ಒಂಥರ. ಆವತ್ತು ಪೈನಾಪಲ್ ಇದೆ ನೋಡಿ, ಇನ್ನೂ ದೊಡ್ಡದಾಗಬೇಕು. ಅಲ್ಲೊಂದು ಇಲ್ಲೊಂದು ಇದೆ. ಸಮ್ಮರಲ್ಲಿ ಚೆನ್ನಾಗಿ ಬರುತ್ತೆ ಪೈನಾಪಲ್ ನೋಡಿ. ಸಖತ್ ಟೇಸ್ಟಿಯಾಗಿರುತ್ತೆ ಕೂಡ, ಸ್ವೀಟ್ ಆಗಿರುತ್ತೆ. ತುಂಬ ದೊಡ್ಡದಾಗೋದಿಲ್ಲ, ಬಟ್ ಚೆನ್ನಾಗಿರುತ್ತೆ.
ಎಸ್, ಇವಾಗ ವಾಕಿಂಗ್ ಎಲ್ಲ ಮುಗೀತು. ಇನ್ನು ಸ್ವಲ್ಪ ಹೊತ್ತು ಒಳಗಡೆ ಹೋಗಿ ಫ್ಯಾನ್ ಹತ್ರ ಕೂತ್ಕೊಬೇಕು, ಇಲ್ಲ ಅಂತಂದರೆ ಆಗೋದೇ ಇಲ್ಲ. ಸಖತ್ ಬೆವರೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ಫುಲ್ ಸ್ವೆಟ್ ಆಗಿಬಿಡ್ತೀವಿ. ಆ್ಯಂಡ್ ನೋಡಿ ಇಲ್ಲಿ ಒಂದು ಹಾಗಲಕಾಯಿ ಬಂದುಬಿಟ್ಟಿತ್ತು. ಇದು ಆ್ಯಕ್ಚುಲಿ ಗಿಡ ನಾವೇನು ಹಾಕಿರೋದಲ್ಲ, ಅದರಷ್ಟಕ್ಕೆ ಬಂದಿರೋದು. ಒಂದೆರಡು ಹಾಗಲಕಾಯಿ ಆಗಿತ್ತು ಆಲ್ರೆಡಿ. ಒಂದು ಆಗಿರೋದೇನೋ ಒಂದು ಸ್ವಲ್ಪ ಹುಳು ಬಿದ್ದಂಗೆ ಆಗಿಬಿಟ್ಟು ನೋಡಿ ಈ ಥರ ಕೊಳ್ತೋಗ್ದಂಗೆ ಆಗಿದೆ. ಇದೆರಡಾದರೂ ಒಂದು ಸ್ವಲ್ಪ ಚೆನ್ನಾಗಿದೆ. ಬಟ್ ನಮ್ಮ ಮನೇಲಿ ಯಾರಿಗೂ ಹಾಗಲಕಾಯಿ ಅಷ್ಟೊಂದು ಇಷ್ಟ ಇಲ್ಲ. ಸೊ
ಏನಾದರೂ ಈ ಥರ ಇದ್ದರೆ ಒಂದು ಸ್ವಲ್ಪ ಮಾಡ್ತೀವಿ, ಬಟ್ ಇಷ್ಟಪಟ್ಟು ಯಾರೂ ತಿನ್ನೋದಿಲ್ಲ ಹಾಗೆ. ಆ್ಯಂಡ್ ಇದನ್ನು ಸ್ವಲ್ಪ ಬೆಳಿಬೇಕು ಅಂತ ಹಾಗೆ ಬಿಟ್ಟಿದ್ದೀವಿ. ಸೊ ಇಲ್ಲಿ ಇವಾಗ ಪಾಪಗೂ ಸ್ವಲ್ಪ ಹೂವೆಲ್ಲ ಕಿತ್ಕೊಟ್ಟು ಇನ್ನು ಹೋಗಿ ಸ್ವಲ್ಪ ಹೊತ್ತು ಕುತ್ಕೊಬೇಕಿಲ್ಲೇ, ಅವಳು ಆಟ ಆಡ್ತಾ ಇರ್ತಾಳೆ ಮನೆ ಒಳಗಡೆನೆ. ನೋಡಿ, ಇವಾಗಂತೂ ಈ ಥರ ನಾನೆಲ್ಲ ಟಾಯ್ಸನ್ನು ಒಂದಕ್ಕೆ ಹಾಕಿರ್ತೀನಿ ಅಲ್ವಾ, ಅದನ್ನೆಲ್ಲ ಎತ್ತಿ ಎತ್ತಿ ಹೊರಗಡೆ ಹಾಕೋದು. ಅವಳಿಗೆ ಬೇಕೋ ಬೇಡೋ ಅದು ಗೊತ್ತಿಲ್ಲ, ಬಟ್ ಎಲ್ಲನೂ ಎತ್ತಿ ಕೆಳಗಡೆ ಹಾಕೋದೇ ಅವಳಿಗೊಂದು ಆಟ ಆಗಿಬಿಟ್ಟಿದೆ. ನಾನು ತುಂಬಿಸೋದು, ಅವಳು ಕೆಳಗಡೆ ಹಾಕೋದು, ಇದೇನೇ ಆಟ. ಸೊ ನೋಡಿ, ಅವಳಿಗೊಂದು ಬೆಕ್ಕಿದೆ, ತುಂಬ ಇಷ್ಟಪಟ್ಟಿದ್ಲು ಅವಳು ಆ ಬೆಕ್ಕನ್ನು. ಸೊ ಅವಳು ತುಂಬ ಇಷ್ಟ ಬೆಕ್ಕು ನೋಡಿದ್ರೆ, ಬಟ್ ನಿಜವಾದ ಬೆಕ್ಕನ್ನೆಲ್ಲ ಮುಟ್ಟೋದಕ್ಕೆ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ಮುಟ್ಸೋದಕ್ಕೆ. ಹಾಗಾಗಿ ಈ ಥರದ್ದು ಒಂದು ಟಾಯ್ ತಂದು ಕೊಟ್ಟಿದ್ದೆ. ಆ್ಯಂಡ್ ಇದು ನೋಡೋದಕ್ಕೂ ಒಂದು ಸ್ವಲ್ಪ ನಿಜವಾದ ಬೆಕ್ಕು ಥರನೇ ಇದೆ, ನಿಮಗೆ ಗೊಂಬೆ ಅಂತ ಅನ್ಸೋದಿಲ್ಲ. ಸೊ ಹಾಗಾಗಿ ಅವಳಿಗೂ ಸ್ವಲ್ಪ ಅದು ಇಷ್ಟ ಆಗಿಬಿಟ್ಟಿದೆ ಏನೋ. ಸೊ ಹಾಗಾಗಿ ಅದನ್ನು ಜಾಸ್ತಿ ಇಷ್ಟಪಡ್ತಾಳೆ ಅವಳು. ಆ್ಯಂಡ್ ಇವಾಗ ನೋಡಿ, ಎಲ್ಲನೂ ಎತ್ತಿ ಕೆಳಗಡೆ ಹಾಕಿದ್ದಾಳೆ, ಅದರಲ್ಲೇ ಆಟ ಆಡ್ಕೊಂಡಿರ್ತಾಳೆ ನಾ ಸ್ವಲ್ಪ ಹೊತ್ತು. ಆ್ಯಂಡ್ ಈ ವ್ಲಾಗ್ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ದಲ್ಲಿ please like, share, comment and subscribe ಮಾಡ್ತೀನಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.